ಬೆಳಗ್ಗೆಯಿಂದ ಸಂಜೆಯವರೆಗೆ ಆಫೀಸ್ ಕೆಲಸದ ಒತ್ತಡದಿಂದ ಸಾಕಷ್ಟು ಮಂದಿ ಬೇಸತ್ತು ಈ ಕೆಲಸ ಬಿಟ್ಟು ಬೇರೆ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಳ್ತಾರೆ. ಮನಸ್ಸಲ್ಲಿ ಅಂದ್ಕೊಂಡ್ರು ಗಟ್ಟಿ ಧೈರ್ಯ ಯಾರೂ ಮಾಡಲ್ಲ. ಆದರೆ ಬೆಂಗಳೂರಿನ ಕಾರ್ಪೊರೇಟ್ ಉದ್ಯೋಗಿ ಒತ್ತಡದ ಕೆಲಸಕ್ಕೆ ಗುಡ್ ಬೈ ಹೇಳಿದ್ದು ಆಟೋ ಓಡಿಸಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಹೌದು, ರಾಕೇಶ್ ಎಂಬ ವ್ಯಕ್ತಿ ಬೆಂಗಳೂರಿನಲ್ಲಿ ಆಟೋ ಓಡಿಸುತ್ತಾ ತಮ್ಮ ಆಯ್ಕೆಯನ್ನ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಕಾರ್ಪೊರೇಟ್ ಗುಲಾಮನಲ್ಲ ಎಂದು ಮಾತು ಪ್ರಾರಂಭಿಸಿದ ಅವರು, ನಾನು ಆಟೋವನ್ನ ಓಡಿಸ್ತಾ ಇದ್ದೇನೆ, ಹೊಸದನ್ನ ಪ್ರಾರಂಭಿಸಲು ಹೆದರೋದಿಲ್ಲ. ಜೀವನದ ಅತ್ಯಂತ ಕಠಿಣ ಸಂದರ್ಭವಿದು ಎಂದು ಭಾವಿಸುವ ಜನರಿಗಾಗಿ ನಾನು ವಿಡಿಯೋವನ್ನ ಮಾಡ್ತಿದ್ದೇನೆ. ಆಟೋ ಓಡಿಸೋದ್ರಿಂದ ನನ್ನ ಜೀವನ ಕೊನೆಗೊಳ್ಳೋದಿಲ್ಲ ಎಂದಿದ್ದಾರೆ. ಹಣವು ಒಂದು ಅವಶ್ಯಕತೆ ಎಂದು ನನಗೆ ಅರ್ಥ ಆಗಿದೆ. ಜೀವನದಲ್ಲಿ ಹಣದ ಹೊರತಾಗಿ ಇತರ ವಿಷಯಗಳು ಮುಖ್ಯವಾಗಿದೆ. ನಿಮ್ಮ ಜೀವನದ ಮೌಲ್ಯ ಹಾಗೂ ಉದ್ದೇಶಗಳನ್ನ ಕಂಡುಕೊಳ್ಳಿ. ಅಡೆತಡೆಗಳು ಎದುರಾದರೆ ಓಡಿ ಹೋಗುವ ಅಥವಾ ತಪ್ಪಿಸಿಕೊಳ್ಳುವ ಬದಲು ಎದುರಿಸಿ ಅಂತ ತಿಳಿಸಿದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳೋದನ್ನ ನೋಡಬಹುದು.